ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ.
ರಾಜ್ಯದಲ್ಲಿ ಅಭಿವೃದ್ಧಿ ಇಲ್ಲ, ಬರೀ ಐದು ಗ್ಯಾರಂಟಿಗಳನ್ನು ಕೊಟ್ಟರು, ಜನರಿಗೆ ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ, ನಡೆದಿಲ್ಲ ಅನ್ನೋ ಆರೋಪ ಕೆಲವಷ್ಟು ಸ್ಥಳೀಯ ನಾಯಕರು ಮಾಡ್ತಾರೆ.
ಮತ್ತೊಮ್ಮೆ ಆಹ್ವಾನ, ದಾಖಲೆ ಸಮೇತ ಬನ್ನಿ, ಕಾಶಪ್ಪನವರ್ ಸವಾಲ್. ಇಳಕಲ್, ಸರಿಯಾದ ದಾಖಲೆ ಮೂಲಕ ಚರ್ಚೆಗೆ ಬನ್ನಿ, ನಾನು ಸದಾ ಸಿದ್ಧ.
ಅದಕ್ಕೆ ಹೇಳ್ತಾರೆ ಒಂದು ಮಾತು, ಬೊಗಳ ನಾಯಿ ಬಚ್ಚಲ್ಲ.
ದೊಡ್ಡನಗೌಡರಿಗೆ ಸವಾಲೆಸೆದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್.
ಈಗ ಎಲ್ಲೋ ಬೊಗಳ ವಾಸ ಭಾರತೀಯ ಜನತಾ ಪಕ್ಷದವರು ಹೇಳಿದ್ರು ಬೊಗಳ ಒಂದೇ ಇರೋದು ಪಕ್ಷದ ಬಹಳಷ್ಟು ನಾಯಿ ಬೊಗಳಕತ್ಬಿಟ್ಟವು ಈಗ ನಮ್ಮ
ಎಸ್ಆರ್ಕೆ ನಿಲಯದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರಿಗೆ ಮತ್ತೊಮ್ಮೆ ಆಹ್ವಾನಕ್ಕೆ ಬನ್ನಿ, ದಾಖಲಾತಿ ಸಮೇತ ಕಂಠಿ ವೃತ್ತಕ್ಕೆ ಸಾರ್ವಜನಿಕರ ಮುಂದೆ ತಾವು ರೆಡಿ ಎಂದು ಕಾಶಪ್ಪನವರ್ ಮಾಜಿ ಶಾಸಕರಿಗೆ ಸವಾಲೆಸೆದರು.
ಸಣ್ಣ ಸಣ್ಣ ನಾಯಿ ಸರಿ ಸರಿ ಅವರು ಯಾವ ಏರಿಯಾ ಏರಿಯಾ ನಾಯಿ ಏನು ಮಾಡುತ್ತೆ ಆ ಥರ ಈ ಸಣ್ಣ ನಾಯಿನೂ ಬೊಗಳಾಗ್ತದೆ. ಏನೋ ದೊಡ್ಡ ಏನು ಅಭಿವೃದ್ಧಿ ಮಾಡಿದೆ ಅಭಿವೃದ್ಧಿ ಮಾಡಿದೆ ಅಂತ ಹೇಳಿ ಹೇಳ್ತಾರೆ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ್ಮ, ಉಪಾಧ್ಯಕ್ಷೆ ಕಾಳಮ್ಮ ಜಕ್ಕ, ನಗರಸಭೆ ಮಾಜಿ ಅಧ್ಯಕ್ಷ ವೆಂಕಟೇಶ್ ಸಾಕ, ಕಾಂಗ್ರೆಸ್ ಪಕ್ಷದ ಮುಖಂಡ ವಿಜಯ ಮಹಾಂತೇಶ್ ಗದ್ದಿನಕೇರಿ, ರಜಾಕ್ ತಟಗಾರ್, ನಗರಸಭೆ ಸದಸ್ಯ ಸುರೇಶ್ ಜಂಗ್ಲಿ, ರೇಷ್ಮಾ ಮಾರನ್ ಬಸ್ರಿ, ಬಾಗ್ವಾನ್ ಮತ್ತಿತರರು ಭಾಗವಹಿಸಿದ್ದರು.
ನಾನು ಸುಮಾರು ಸರಿ ಅವ್ರಿಗೆ ಪದೇ ಪದೇ ಹೇಳಿದ್ರು. ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನುವಂಥದ್ದು ವೈಯಕ್ತಿಕ ಆತ್ಮ ಸಾಕ್ಷಿ ಆಗಿರುವಂಥದ್ದು ಇವತ್ತು ಕೂಡ ಸಿದ್ಧ ಇದೆ. ಇನ್ನೂ ಮತ್ತೊಮ್ಮೆ ಅನುಭವ ಕೊಡ್ತೀನಿ, ನಾನು ದಾಖಲೆ ಸಮೇತ ಕ್ಷೇತ್ರದಲ್ಲಿ ಬರ್ಬೋದು. ಮೂರು ಬಾರಿ ಶಾಸಕ, ಮೂರು ಬಾರಿ ಶಾಸಕ ಅನ್ನೋದು ಬರೇ ಮಾತಾಡೋದ್ರಲ್ಲ, ಮೂರು ಬಾರಿ ಏನ್ ಮಾಡಿದ್ವಿ?
ವರದಿ ಮಹಾಂತೇಶ್ ಯಲ್ಬುರ್ತಿ, BOSS ಟಿವಿ, ಇಳಕಲ್.
ನಾನು ಒಂದು ಬಾರಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಂಥ ಶಾಸಕರಿದ್ದಂಥ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಐದು ವರ್ಷ ಈ ರಾಜ್ಯದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲ ಆಡಳಿತ ತಗೊಂಡು ನಮಗೆಲ್ಲ ಗೊತ್ತಿರುವಂತ ಈ ಮತಕ್ಷೇತ್ರದ ಎಷ್ಟು ಹಲವು ಅಭಿವೃದ್ಧಿ ಆಯ್ತು. ನೀರಾವರಿ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಕುಡಿ ನೀರಿನ ಯೋಜನೆಗಳು. ಇಳಕಲ್ ನಗರಕ್ಕೆ ಇಪ್ಪತ್ನಾಲ್ಕು ತಾಸು ಕುಡಿ ನೀರು ಆಗಿದ್ದು ನಮ್ಮ ನನ್ನ ನಾನು ಶಾಸಕರಿದ್ದಾಗಲೇ ಎರಡ್ ಸಾವಿರದ ಹದಿಮೂರರಲ್ಲೇ ನಾನು ಯೋಜನೆಯನ್ನು ಪ್ರಾರಂಭ ಮಾಡಿದೆ. ಅದನ್ನೂ ನಾನು ಮಾಡೀನಿ ಅನ್ನೋದು, ನೀರಾವರಿನೂ ನಾನು ಮಾಡೀನಿ ಅನ್ನೋದು. ನಾನು ಅದಕ್ಕೆ ಹೇಳ್ತಿರ್ತೀನಿ ಅವ್ರಿಗೆ ಪದೇ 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 ಪದೇ, ನೀವು ಎಲ್ಲಿ ಹುಟ್ಟಿದ್ರಿ, ಎಲ್ಲಿ ಎಲ್ಲಿಂತ್ರ ಬಂದ್ರಿ, ಮಾತೆತ್ತಿದ್ರೆ ನಾನು ಗೌಡ ಗೌಡ ಗೌಡ. ಮೊನ್ನೆ ಅವರು ಒಪ್ಕೊಂಡ್ರಲ್ಲ, ಹೌದು ನಾನು ಲೆಕ್ಕೇಳ ಗೌಡ ಅಂತ.
ಒಂದು ಐದು ನಿಮಿಷ ಅಲ್ಲೇ ಇರು.
ಲೆಕ್ಕೇಳದಲ್ಲಿ ಹೋಗಿ ಕಿಸಿಯೋ ಇಲ್ಲೇನು ಕಿಸೀತಿ ನನ್ನ ಮುಂದೆ, ನಿನ್ನ ಕಿಸ್ರಿ ಇಲ್ಲಿ ಯಾರು ಕೇಳೋರು ಅದಾರ? ನೀನು ಒಪ್ಕೊಂಡು ಎಲ್ಲ ಹೋಗಿ ಕಿಸಿ ಅಲ್ಲಿ ಮನಿ ಸತೆ ಎಲ್ಲಿ ಮಾಡ್ಕೊಂಡ್ರೆ ಗೊತ್ತೈತಿ ನೋಡು, ಲಿಂಗಸೂರು ತಾಲೂಕ್ನ್ಯಾಗ ಅಲ್ಲಿ ಒಂದು ಮನಿ, ಆ ಅಲ್ಲಿ ಹೋಗಿ ವಸ್ತಿ ಅವ್ರದ್ದು ಇಲ್ಲಿ ಇರುದಿಲ್ಲ ಅವ್ರು. ಹೋಗಿ ನೋಡ್ರಿ ಬೇಕಾದ್ರೆ ಮನ್ಯಾಗ ಇರ್ತಾರ. ಅದಕ್ಕೆ ಸುಮ್ಮನೆ ಮಾತಾಡುವಂಥದ್ದಲ್ಲ, ಏನ್ ಮಾಡಿದ್ರಿ ದಾಖಲೆ ಸಮೇತ ಬರ್ರಿ. ಇವತ್ತು ನಾವು ಹೇಳ್ತೀವಿ, ನಾವು ಇವತ್ತು ದಾಖಲೆ ಹೇಳ್ತೀವಿ, ಏನ್ ಏನು ಈ ಹದಿನೈದು ತಿಂಗಳಲ್ಲಿ ಈ ಕ್ಷೇತ್ರಕ್ಕೆ ಏನೇನು ಮಾಡಿದ್ದೀನಿ ಅನ್ನೋದು ನಾನು ಬಿಚ್ಚಿಡ್ತೀನಿ. ಬರ್ರಿ ಕಂಟಿ ಸರ್ಕಲ್ಗೆ, ಎಸ್ ಆರ್ ಕಂಟಿ ಅವರ ವೃತ್ತಕ್ಕೆ ಬರ್ರಿ. ನಾನು ಎರಡು ವೇದಿಕೆ ಹಾಕಕ್ಕೆ ರೆಡಿ ಇದ್ದೀನಿ. ನೀವು ನಿಮ್ಮ ದಾಖಲೆಗಳನ್ನು ತಗೊಂಡು ಆ ಕಡೆ ಕುಂದಿರ್ಸಿ, ನಡಬರಕ್ಕೆ ಒಂದು ತಜ್ಞರ ತಂಡವನ್ನು ಕುಂದಿರ್ಸೋಣ, ಪರಿಶೀಲನೆ ಮಾಡಿ ಅವರು ನಮಗ ಯಾರು ಎಷ್ಟು ಕೆಲಸ ಮಾಡಿದಾರೆ ಅಂತ ಅವರೇ ಕೊಡ್ಲಿ ತೀರ್ಪು. ನಾವು ಒಂದ್ ಕಡೆ ಕುತ್ಕೊಂಡು ನಾವು ಹೇಳ್ತೀವಿ. ಅದನ್ನು ಬಿಟ್ಟು ಬೊಗಳೋದು ಅಸಹ್ಯ, ಒದ್ರೋ ಒದರುತ್ತೆ. ಆಮೇಲೆ ನಾನು ಹೇಳ್ತೀನಿ ಪದೇ ಪದೇ, ಗೋಣ್ ನಿಂತಿಲ್ಲ ಅಂತೇಳಿ. ಗೋಣ್ ನಿಂತೇ ಇಲ್ಲ ಅವ್ರಿಗೆ, ಮಾತಾಡೋದ್ರೆ ಗೋಣ್ ನಿಂತಿರಲ್ಲ, ಆ ಕಡೆ ಈ ಕಡೆ ಅಲ್ಲಾಡಿಸೋದು.
ಇದು ಬಿಡು. ಅದಕ್ಕೆ ಹೇಳಿದ್ದು, ನೀನು ಶಾಲೆ ಆಗಿದ್ರ ನಾನು ಯಾಕೆ ದಡ್ಡ ಅಂತಿದ್ರೆ, ಶಾಲೆ ಆಗಿದ್ರೆ ಈ ಕ್ಷೇತ್ರ ಅಭಿವೃದ್ಧಿ ಮಾಡ್ತಿದ್ದೆ. ಈ ಜನರ ಮೇಲೆ ಕಳಕಳಿ ಇತ್ತು. ಮೂರು ಬಾರಿ ನನ್ನ ಗೆಲ್ಲಿಸ್ಬಿಟ್ರು ಈ ಕ್ಷೇತ್ರದವರು. ನಾನು ಕರ್ಕೊಂಡು ಬಂದ್ರು ಅಂತ. ನೀನು ಕರ್ಕೊಂಡು ಬಂದಿಲ್ಲ, ಓಡಿ ಬಂದಿ. ಬಗಲಾ ಸೀರೆ ಇಟ್ಕೊಂಡು, ಬಗಲಾ ಸೀರೆ ಇಟ್ಕೊಂಡು ಓಡಿ ಬಂದಿ. ಆಗೋದಕ್ಕೆ ನೀ ಹೆಂಗಾಗಿ ಶಾಸಕರು ನನಗೆ ಗೊತ್ತೈತಿ. ಎರಡ್ ಸಾವಿರ ಎಂಟರಿಂತ್ರ ನಾಲ್ಕರಿಂತ್ರ ಇಲ್ಲಿ ಕ್ಷೇತ್ರ ಇಲ್ಲಿ ಮೂರು ಬಾರಿ ಶಾಸಕ ಆಗಿರಲ್ಲ, ಹೆಂಗೆ ಹೆಂಗೆ ಆಗಿ ಅನ್ನೋದು ನನಗೆ ಗೊತ್ತದ. ನೀ ಪ್ರಾಮಾಣಿಕವಾಗಿ ಗೆದ್ದಿ ಅನ್ನೋದು ನಿನ್ನ ಆತ್ಮಸಾಕ್ಷಿ ಇದ್ರೆ ಮುಟ್ಕೊಂಡು ಕೆಲವಷ್ಟು ನಮ್ಮ ನಾಯಕರನ್ನ ಹಿಡ್ಕೊಂಡು ಅವ್ರನ್ನ ಹಿಡ್ಕೊಂಡು ಹಿಂಭಾಗದಿಂತ್ರ ಮಾಡಿ ರಾಜಕಾರಣದಲ್ಲಿ ತಂತ್ರ ಅಂತ ತಂತ್ರ ಇರ್ತಾವ, ಮಾಡಿರ್ಬೋದು. ಆದರೆ ಮೂವತ್ತು ಸಾವಿರದಲ್ಲಿ ಗೆದ್ರೆ ಗಾಳಿಯಲ್ಲಿ ಗೆದ್ದ ಬಿಟ್ಟ, ಏನೋ ಗೆಲ್ಲಿಸ್ಬಿಟ್ರ. ಆ ಈ ಮಾತು ಗುರು, ಸೋಲನ್ನು ಒಪ್ಕೊಂಡಿದೀಯ, ಒಪ್ಕೊಂಡ ಮೇಲೆ ಒಪ್ಕೊಂಡು ಕೂತ್ಕೊಳಕ್ ನೀನು ಏನು ಅಭಿವೃದ್ಧಿ ಮಾಡಿಲ್ಲ ಮಾಡಿಲ್ಲ ಅಂತಿದ್ದೆ. ಬಾರ ಹೇಳ್ತೀನಿ ಅಭಿವೃದ್ಧಿ ಇವತ್ತು ಹೇಳ್ತೀನಿ ನಾನು. ಇವತ್ತು ನಮ್ಮ ಕ್ಷೇತ್ರಕ್ಕೆ ಇವತ್ತು.
Thank you for watching our video. Please share and subscribe our channel.